ಮೊದಲನೇದಾಗಿ ಎಲ್ಲ ಜಿಲ್ಲಾ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಿಗೂ, ಪತ್ರಕರ್ತರ ಮಿತ್ರರಿಗೂ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಕೋಲಾರಮ್ಮನ ಆಶೀರ್ವಾದ ಇರಲಿ, ನಿಮ್ಮೆಲ್ಲ ಆರೋಗ್ಯ ಭಾಗ್ಯ ಎಲ್ಲ ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಮಾಣ ಪತ್ರಗಳು ತಗೊಳ್ಳಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
हेलो। बोलो साहब। बेस्ट बात। क्या कैसा था, क्या करी अन्ना नहीं आता तब तो।
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಇವತ್ತು ನಮ್ಮ ಕೋಲಾರ ಜಿಲ್ಲೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಪತ್ರ ಪತ್ರಕರ್ತರ ಸಂಘದ ಕಟ್ಟಡದಲ್ಲಿ ಭವನದಲ್ಲಿ ಸೇರಿರುವಂತಹ ನಮ್ಮ ಶಿವಾನಂದ ರಘು ಸಾಹೇಬರು ರಾಜ್ಯಾಧ್ಯಕ್ಷರು ಅವರು ಅಲ್ಲಿಂದ ಎಲ್ಲರಿಗೂ ಬಂದಿದ್ದಾರೆ ಅಂದ್ರೆ ನಮ್ಮ ಪತ್ರಕರ್ತರ ಮೇಲೆ ಅಭೂತಪೂರ್ವವಾದಂತ ಒಂದು ಲವ್ ಇದೆ ನಿಮಗೆ.
अन्ना है साथ में उसके। हम्म।
ಅಂದ್ರೆ ನಮ್ಮ ಪತ್ರಕರ್ತರ ಮೇಲೆ ಒಳ್ಳೆ ವಿಶ್ವಾಸ ಇರೋದ್ರಿಂದ ಅಲ್ಲಿಂದ ಎಲ್ಲರಿಗೂ ತಾವು ಬಂದಿದ್ದಾರೆ ಸರ್, ತುಂಬಾ ಧನ್ಯವಾದಗಳು. ಅದೇ ರೀತಿ ನಮ್ಮ ಅಧ್ಯಕ್ಷರಾದಂತ ಚಂದ್ರಶೇಖರ್ ಅವರು, ಅದೇ ರೀತಿ ನಮ್ಮ ವಾಸುದೇವಳ್ಳ ಸಾಹೇಬರು ಹಿರಿಯರು, ಗೋಪಿನಾಥ್ ರವರು ಹಿರಿಯರು, ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವರು ಆಗ್ಬೋದು. ಮುನ್ರಾಜಣ್ಣ ಅವರು ಅವರು ಸಂಘದಲ್ಲಿ ಇದ್ದು ಎಲ್ಲರೂ ನೀವೆಲ್ಲ ಕಷ್ಟಪಟ್ಟಿದ್ ಮಾಡಿದ್ರು. ಆಮೇಲೆ ಅನಂತರಾಮ ಸಾಹೇಬರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಸರ್, ಇಲ್ಲಿ ಪತ್ರಕರ್ತರ ಸಂಘದಲ್ಲಿ ನಮ್ಮ ರಾಜಕಾರಣಿಗಳಿಗೆ ಮಾತಾಡೋದಕ್ಕೆ ಏನು ಇರೋದಿಲ್ಲ. ಇಲ್ಲಿ ಪತ್ರಕರ್ತರ ಸಂಘದಲ್ಲಿ ಮಾತಾಡೋದಕ್ಕೆ ನಮ್ಗೇನು ಇರೋದಿಲ್ಲ. ಈಗ ತಾನೇ ನಿಮ್ಗೆ ಚುನಾವಣೆ ನಡೆದಿದೆ ಅಂತ ಹೇಳ್ತಾ ಇದ್ರಿ, ಇವಾಗ ಚುನಾವಣೆ ನಡೆದ ಪತ್ರಗಳು ಕೊಡ್ತಾರೆ ಅಂತ. ಕೋಲಾರ ಸಚಿವಾಗ್ಲೂ ನನಗೆ ಚುನಾವಣೆ ನಡೆದಿದೆ ಅಂತ ಗೊತ್ತಾಗಿದ್ದು ನಿನ್ನೆನೆ ನನಗೆ, ಅದಕ್ಕೆ ಮುಂಚೆ ನನಗೆ ಗೊತ್ತೇ ಆಗಿಲ್ಲ ಚುನಾವಣೆ ನಡೀತಾ ಇದೆಯಾ ಇಲ್ವೋ ಏನು ನಮ್ಗೆ ಗೊತ್ತಿಲ್ಲ. ನಾನೇನು ಇದೇನೊಂದು ಪ್ರಮಾಣ ಪತ್ರ ನಾನು ಆಮೇಲೆ ಮುರಳಿ ಕೇಳಿದೆ, ಏನ್ ಮುರಳಿ ಹಿಂಗಿದೆ ಅಂತ ಆ ಚುನಾವಣೆ. ಆಮೇಲೆ ನಮ್ಮ ಇವರು ವಿ ಕೆ ಪ್ರಕಾಶ್ ಫೋನ್ ಮಾಡಿದ್ರು, ನಮ್ಮ ಅಂದ್ರೆ ನಮ್ಮ ವಿ ಕೆ ಅಂತೀವಿ ಪ್ರಕಾಶ್ ಅವ್ರನ್ನ. ಆ ನಮ್ಮ ಪ್ರಕಾಶ್ ಅವ್ರ ಸರ್ ಬರ್ತಾ ಇದೀರಾ ಅಂದ್ರೆ ಏನು ಒಂದು ಹಿಂಗಿಂಗೆ ಚುನಾವಣೆ ಆಯ್ತಾ ಅಂದೆ. ಹೌದು ಸರ್ ಚುನಾವಣೆ ಆಯ್ತು ಅಂದ್ರು. ಹೌದಾ ಸರ್, ನಮ್ ಗಮನಕ್ಕೆ ಬಂದಿಲ್ಲ, ನಮ್ಗೆ ಗೊತ್ತೇ ಇಲ್ಲ ಸರ್, ನಾವ್ ಹೇಳಲ್ಲ ಹಂಗೆ ಅಂತ ಹೇಳಿದ್ರು. ನಾವ್ ಹೇಳಲ್ಲ ಹಂಗೆ ಅಂತ ಹೇಳಿದ್ರು. ಒಳ್ಳೆ ಕೆಲಸ. ಇನ್ನೊಂದೇನು ಅಂತಂದ್ರೆ, ಪತ್ರಕರ್ತರ ಸಂಘ ಅಂತ ಹೇಳಿದ್ರೆ ಇದು ಸಾಮಾನ್ಯವಾದ ಸಂಘ ಅಲ್ಲ, ಇದು ಡಿ ವಿ ಗುಂಡಪ್ಪನವರು ಕಟ್ಟಿರುವಂತ ಒಂದು ಸಂಘ. ಎರಡ್ ಸಾವಿರದ ಮೂವತ್ತಕ್ಕೂ ಮೂವತ್ತೆರಡಕ್ಕೂ ನೂರು ವರ್ಷ ಆಗುತ್ತೆ, ಹೌದಲ್ಲ ಸರ್? ಎರಡ್ ಸಾವಿರದ ಮೂವತ್ತು ಮೂವತ್ನಾಲ್ಕ ಮೂವತ್ತೆರಡಕ್ಕೆ ನೂರು ವರ್ಷ ಆಗುತ್ತೆ ಈ ಸಂಘ. ಇದು ಡಿ ವಿ ಗುಂಡಪ್ಪನವರು. ಡಿ ವಿ ಗುಂಡಪ್ಪನವ್ರನ್ನ ನಾವು ನೆನೆದೇ ಇರುವಂತ ದಿವಸನೇ ಇಲ್ಲ. ಯಾರೋ ಒಬ್ಬರು ಅವ್ರು ನೆನೆಸ್ಕೊಳ್ತಾನೆ ಇರ್ತೀವಿ, ಡಿ ವಿ ಗುಂಡಪ್ಪನವ್ರ ಸಾಧನೆಗಳು ಇದೆಲ್ಲ ನೆನೆಸ್ಕೊಳ್ತೀವಿ. ಆ ರೀತಿಯಲ್ಲಿ ಪತ್ರಕರ್ತ ಸಂಘ ಅಂತ ಹೇಳಿದ್ರೆ ಈ ಜಿಲ್ಲೆಗೆ ಒಂದು ಮರ ಇದ್ದಂಗೆ, ಆಲದ ಮರ ಇದ್ದಂಗೆ. ಆಲದ ಮರದಲ್ಲಿ ನೂರಾರು ಜನ ಆಶ್ರಯ ಪಡೆಯಬಹುದು. ಅಂದ್ರೆ ಪತ್ರಕರ್ತರ ಆ ಆಲದ ಮರದ ಕೆಳಗಡೆ ಲಕ್ಷಾಂತರ ಜನಕ್ಕೆ ನ್ಯಾಯ ಸಿಗುವಂತ ಜಾಗ ಅಂದ್ರೆ ಈ ಪತ್ರಕರ್ತರ ಸಂಘ. ಕೋರ್ಟಲ್ಲಿ ನ್ಯಾಯ ಸಿಗಬಹುದು, ಆದ್ರೆ ಪತ್ರಕರ್ತರು ಏನಿದೆ ಅಂತ ಒರಿಜಿನಲ್ ಆದಂತ ಒಂದು ಮಾಹಿತಿಯನ್ನ ಪಬ್ಲಿಕ್ ಗೆ, ಜನಗಳಿಗೆ ತಲುಪಿಸ್ತಾರಲ್ಲ, ಅದು ತುಂಬಾ ಮುಖ್ಯವಾದಂತ ಒಂದು ವಿಚಾರ ಪತ್ರಕರ್ತರಲ್ಲಿ. ಖಂಡಿತವಾಗ್ಲೂ ಪತ್ರಕರ್ತರು ಹೆಂಗೆ ಅಂತ ಹೇಳಿದ್ರೆ, ಮೊದಲು ನಾನು ಮುಳಬಾಗ್ಲಲ್ಲಿ ಎರಡ್ ಸಾವಿರದ ಮೂರಲ್ಲಿ ನಾನು ಈ ತಟ್ಟೆ ಲೋಟ ಕೊಡಕ್ ಹೋದೆ. ನಾನು ಮಕ್ಕಳಿಗೆ ಬಿಸಿ ಊಟ, ಅಕ್ಷರ ದಾಸೋಹ ಊಟ ಇದೆಯಲ್ಲ, ಬಿಸಿ ಊಟಕ್ಕೆ ಮಕ್ಕಳಿಗೆ ನಾನು ಒಂದು ಜಾಗದಲ್ಲಿ ನೋಡಿದ್ದೆ, ಎಲ್ಲಿ ನಮ್ಮ ಹೆಬ್ಬಣಿ ಹತ್ರ ಹೆಬ್ಣಿ ಹತ್ರ, ಹೆಬ್ಣಿ ಊರಲ್ಲಿ ನಮ್ಮಪ್ಪ ಟೀಚರ್ ಒಬ್ರು ಇದ್ರು. ಅವರು ಅಂಗಡಿ ಇಟ್ಕೊಂಡಿದ್ರಲ್ಲಿ. ನಾನು ಬೈಕಂಡ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂದ್ರೆ ನಾನು, ನನ್ನ ಮಗ, ನನ್ನ ಹೆಂಡತಿ ಗಾಡಿಗೆ ನನ್ನ ಕಾರ್ ನಿಲ್ಸ್ಬಿಟ್ಟು, ನನ್ನ ಮಗಳಿಗೆ ಬಂದ್ಬಿಟ್ಟು ಅವಾಗ ಒಂದು ಆರು ತಿಂಗಳು ಎಂಟು ತಿಂಗಳು ಇರ್ಬೋದು ನನ್ನ ಮಗಳಿಗೆ, ಬಂದು ನನ್ನ ಕಾರ್ ನಿಲ್ಸ್ಬಿಟ್ಟು ನಮ್ಮ ಅಪ್ಪ ಅವರು ಟೀಚರ್ ಹತ್ರ ಮಾತಾಡೋಣ ಅಂತ ಹೋಗಿ ಅವ್ರ ಹತ್ರ ಮಾತಾಡ. ನನ್ನ ಮಗನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೇನೆ. ಚಿಕ್ಕವನು, ಅವನಿಗೆ ಮೂರು ವಯಸ್ಸು ಅವಾಗ, ಹಿಡ್ಕೊಂಡು ಹೋಗ್ತೇನೆ. ಅವನ ಒಂದು ಲುಂಗಿಯಲ್ಲಿ ತಿಪ್ಪೆನಲ್ಲಿರುವಂತ ಕುಂಬಳಕಾಯಿ ಎಲೆನ ಕಿತ್ಕೊಂಡು ಊಟ ಹಾಕ್ಸ್ಕೊಂಡ್ಬಂದು ತಿಂತ ಕಿತ್ಕೊಂಡಿದ್ದು ನಾನು ನೋಡಿದೆ. ಯಾಕಂದ್ರೆ ಅಂಗಡಿನಲ್ಲಿ ಕೂತಿದ್ದೀನಲ್ಲ ನಾನು, ಅಂಗಡಿಯಲ್ಲಿ ಎದುರುಗಡೆನೆ ಶಾಲೆ ಇರೋದು, ನಾನು ನೋಡಿದೆ ಅದನ್ನ. ನಮ್ಮ ಮಗ ಕೇಳ್ದ, ಅವ್ನು ಚಿಕ್ಕ ಮೂರು ವರ್ಷ, ಅವ್ರು ಯಾಕೆ ಹಂಗ್ ತಿಂತ ಅಂದ್ರೆ ಅವ್ನು ನೋಡಿಲ್ವಲ್ಲ ಅದು ಎಲೆನಲ್ಲಿ ತಿಂದಿರೋದು. ನಾವೆಲ್ಲ ತಿಂದಿದ್ವಿ ಎಲೆನೆಲ್ಲ, ಬಂಡೆ ಮೇಲೆ ಇಟ್ಕೊಂಡೆ ತಿಂದಿದ್ವಿ ನಾವೆಲ್ಲ. ಅವ್ನು ಕೇಳ್ದ, ಏನಪ್ಪ ಒಂದು ತಟ್ಟೆ ಒಂದು ಲೋಟ ಕೊಡ್ಸಪ್ಪ ಅಂತ ಹೇಳ್ದ. ನನ್ ಮಗ ಅಲ್ಲಿ ಒಂದ್ ತಟ್ಟೆ ಕೊಡ್ಸು ಅಂದ. ನಮ್ಮ ಮಿಸ್ಸಸ್ ಇಟ್ಕೊಂಡು ಏನಂದ್ರೆ ಒಂದ್ ಲೋಟನ ಕೊಡ್ಸ್ಬಿಡ್ರಿ ಅಂತ ಹೇಳಿದ್ರು. ಆಯ್ತು ಕೊಡ್ಸೋಣ, ಹಂಗ್ ನೋಡಿದ್ರೆ ಎಲ್ಲೂ ಸಿಗ್ಲಿಲ್ಲ ನನಗೆ. ಆಮೇಲೆ ನಾನು ನರಸಿಂಹ ಅಂತ ರೀಸೆಂಟ್ ಆಗಿ ಒಂದ್ ತಿಂಗಳಿಂದ ತೀರ್ಕೊಂಡ, ಅವನು ನಾವಿಬ್ರು ಚರ್ಚೆ ಮಾಡಿ ಈ ತರ ಕೊಡ್ಬೇಕು ಅಂತೆ. ಆವತ್ತು ನನ್ನ ಊರುಗಳೊಳಗಡೆ ಹೋಗ್ಬೇಕಂದ್ರೆ ನನ್ಗೆ ಭಯ, ಏನೋ ಈ ರಾಜಕಾರಣಿಗಳು ಏನ್ ಮಾಡ್ತಾರೋ, ಊರುಗಳಲ್ಲಿ ಹೊಡಿತಾರೇನೋ, ಯಾಕೋ ನೀನ್ ಕೊಡ್ತಾ ಇದ್ದೀನಿ ಬೈತಾರೆ ನನ್ ಭಯ. ಆವತ್ತು ನನ್ಗೆ ಯಾರಾದ್ರೂ ಧೈರ್ಯ ತುಂಬಿದ್ದಾರೆ, ನೀವು ಬನ್ನಿ ನಿಮ್ ಜೊತೆಗೆ ನಾವಿದೀವಿ, ಯಾರು ಮಾತಾಡ್ತಾರೋ ನಾವು ನೋಡ್ತೀವಿ ಅಂತ ಹೇಳಿದ್ದು ಅಂದ್ರೆ ಇದೇ ದೇವಾನಂದು, ವಿಜಯ ಕರ್ನಾಟಕ ಪ್ರಕಾಶ್ ಅವರು, ಆಮೇಲೆ ನಮ್ಮ ಜಮುನಳ್ಳಿ ಕೃಷ್ಣಣ್ಣವರು, ಇವರೇ ಅವತ್ತು ನನ್ಗೆ ಧೈರ್ಯ ಕೊಟ್ಟು ಊರುಗಳಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಾನು ಒಂದು ಹತ್ತು ಹದಿನೈದು ಸ್ಕೂಲ್ ಕೊಡೋವರೆಗೂ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನನ್ನ ಜೊತೆಯಲ್ಲಿದ್ದು ಅದೆಲ್ಲ ಕೊಟ್ಮೇಲೆ ನನಗೆ ಮಾರ್ಗದರ್ಶನ ಇಲ್ಲಿ ನನ್ ಸ್ಪೀಚ್ ಮಾಡೋದೇ ಬರ್ತಾ ಇರ್ಲಿಲ್ಲ. ಮಾತಾಡೋದಕ್ಕೆ ಸ್ಕೂಲಲ್ಲಿ ಯಾರು ಮಾತಾಡಕ್ ಹೋಗಿ ಹಿಂದ್ಗಡೆ ಬಚ್ಚಿಟ್ಕೊಳ್ತಾ, ನಾನು ಮಾತಾಡಲ್ಲಪ್ಪ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬಚ್ಚಿಟ್ಕೊಳ್ತಾ ಇದ್ದೆ. ಆವಾಗ ಧೈರ್ಯವನ್ನು ತುಂಬಿ ನನ್ನನ್ನ ಸ್ಪೀಚ್ ಮಾಡೋದಕ್ಕೆ ಕಲಿಸ್ಕೊಟ್ಟಿದ್ದೆ ಪತ್ರಕರ್ತರು. ಆವತ್ತು ನಾನು ಅವರೆಲ್ಲ ಜೊತೆಯಲ್ಲಿ ಇಟ್ಕೊಂಡು, ನಾನು ಅವ್ರ ಜೊತೆಯಲ್ಲಿ ಇಟ್ಕೊಂಡಿದ್ದಲ್ಲ, ಅವರು ಪತ್ರಕರ್ತ ನನ್ನನ್ನ ಜೊತೆಯಲ್ಲಿ ಇಟ್ಕೊಂಡು ಊರು ಊರು ಸುತ್ತಾಡಿಸಿ ನಿನ್ ಮಕ್ಕಳು ಒಳ್ಳೆ ಕೆಲಸ ಮಾಡ್ತಾ ಇದೆಯಪ್ಪ, ಇದನ್ನು ಮಾಡು ಅಂತೇಳಿ ಎಂಟೇ ತಾಲೂಕನ್ನ ಒಂದು ಶಾಲೆ ಬಿಡದೆ ನಾನು ಎಲ್ಲ ಶಾಲೆಗೂ ಕರ್ಕೊಂಡೋಗಿ ಇವತ್ತು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಅದ್ರದ್ದು ಇವ್ರದ್ದು ಒಂದು ಪತ್ರಕರ್ತರದ್ದು ಒಂದು ಭಾಗ ಇದೆ ಅಂತ ಹೇಳೋದಕ್ಕೆ. ಇವತ್ತೇನೇ ಒಂದು ಒಳ್ಳೇದಾಗ್ಬೇಕಂದ್ರು ಕೆಟ್ಟದಾಗ್ಬೇಕಂದ್ರು ಪತ್ರಕರ್ತರು ತುಂಬಾ ಇಂಪಾರ್ಟೆಂಟ್ ನಮ್ಗೆ. ಪತ್ರಕರ್ತರು ತುಂಬಾ ಇಂಪಾರ್ಟೆಂಟ್. ಇವತ್ತೇನಾದ್ರೂ ಕೋಲಾರ ಜಿಲ್ಲೆನಲ್ಲಿ ಏನಾದ್ರೂ ಒಂದು ವಿಚಾರ ಎಲ್ಲೋ ನಡೆದಿದೆ ಅಂತ ಹೇಳಿದ್ರೆ ಆ ವಿಚಾರವನ್ನ ಎತ್ತಿ ಜನಗಳಿಗೆ ತೋರಿಸುವಂತವ್ರು ನೀವೇ. ಒಳ್ಳೇದಿದು ಕೆಟ್ಟದಿದು ಅಂತ ತೋರಿಸುವಂತವ್ರು ನೀವೇ. ಜನಗಳಿಗೆ ತಿಳುವಳಿಕೆ ಬರ್ಬೇಕಂದ್ರೆ ಈ ನೀವು ತೋರಿಸುವಂತ ನ್ಯೂಸ್ ಇಂದ ತಿಳುವಳಿಕೆಗಳು ಬರ್ತವೆ. ಕಲಿಯುವಂಥದ್ದು ತುಂಬಾ ಇರ್ಬೋದು, ಆದ್ರೆ ಕಲಿಯದೇ ಇರುವಂತದ್ದು ಕಮ್ಮಿ ಇರುತ್ತೆ. ಅದರಲ್ಲಿ ಕಲಿಯುವುದು ತುಂಬಾ ಇರುತ್ತೆ, ಕಲಿಯದೇ ಇರುವುದು ಕಮ್ಮಿ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪತ್ರಕರ್ತರ ವಿಚಾರಕ್ಕೆ ಬಂದಾಗ ನನಗೆ ಮೊದಲಿಂದಾನು ಒಂಥರ ವಿಶ್ವಾಸ ಪತ್ರಕರ್ತರಲ್ಲಿ. ನಾನು ಮುಳಬಾಗ್ಲಲ್ಲಿ ಹೇಳ್ತಾ ಇದ್ದೆ, ನೀವು ಜಾಗ ತಗೊಳ್ರಿ, ನಾನು ಬಿಲ್ಡಿಂಗ್ ಕಟ್ಸ್ಕೊಡ್ತೀನಿ ಅಂತ. ಏನ್ ದೇವಾನಂದ ಸರ್ ಹೇಳಿದ್ರೆ ಇಲ್ವಾ? ಪ್ರಕಾಶ್ ಸರ್ ಹೇಳಿ ಹೇಳ್ದೆ, ನಾನು ಜಾಗ ತಗೊಳ್ಳಿ, ನೀವು ಬಿಲ್ಡಿಂಗ್ ಕಟ್ಸ್ಕೊಡುವಂತ ಜವಾಬ್ದಾರಿ ನಂದು, ಒಳ್ಳೆ ಬಿಲ್ಡಿಂಗ್ ಮಾಡಿಸ್ಕೊಡ್ತೀನಿ ನಿಮ್ಗೆ ನಾನು ಅಂತ ಹೇಳಿದೆ. ಒಳ್ಳೆ ಬಿಲ್ಡಿಂಗ್ ಮಾಡಿಸ್ತೀನಿ ಅಂತ. ಹೆಂಗಂದ್ರೆ ನಾನು ಕೆಲವು ಸ್ನೇಹಿತರಿದ್ದಾರೆ, ದೊಡ್ಡ ದೊಡ್ಡವರೆಲ್ಲ ಸ್ನೇಹಿತರಿದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ನಾನು ಮಾಡ್ಸೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೆ. ಅದು ಜಾಗ ತಗೊಂಡಿಲ್ಲ, ಮಾಡಿಲ್ಲ. ಆಮೇಲೆ ಹಂಗೆ ಆಯ್ತು, ಇದ್ದೋಯ್ತು, ಪರವಾಗಿಲ್ಲ.
ಆಮೇಲೆ ಈ ಪತ್ರಕರ್ತರ ನಮ್ಮ ಕೋಲಾರ ಹೆಡ್ ಕ್ವಾರ್ಟರ್ ಪತ್ರಕರ್ತರ ಸಂಘದಲ್ಲಿ ನಾನು ಇದು ಮಾಡಿದೆ ಅಂತ ಹೇಳಿದ್ರು. ಎಷ್ಟಾಯ್ತು ಏನಾಯ್ತು ನನಗೆ ಗೊತ್ತಿಲ್ಲ, ನಾನು ಜ್ಞಾಪಕ ಇಟ್ಕೊಳ್ಳೋದಿಲ್ಲ. ಪತ್ರಕರ್ತರ ಸಂಘದಲ್ಲಿ ನನ್ನನ್ನೇನು ಕೇಳಿಲ್ಲ, ಇದು ಮಾಡ್ಕೊಡಿ ಅಂತ ಯಾರು ಕೇಳಿಲ್ಲ ನನ್ನನ್ನ. ಏನೋ ನೀವು ಕನ್ಸ್ಟ್ರಕ್ಷನ್ಗೆ ಏನಾದ್ರು ಸಹಾಯ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಮುಂಚೆ ಕನ್ಸ್ಟ್ರಕ್ಷನ್ಗೆ ಅನೇಕ ಜನ ರಾಜಕಾರಣಿಗಳು ಮಾಡಿದ್ದಾರೆ, ಸಹಾಯವನ್ನು ಮಾಡಿದ್ದಾರೆ. ಆದ್ರೆ ಇದನ್ನು ಮಾಡಿ ಅಂತ ಹೇಳಿದ್ರು. ನಾನು ಹೇಳಿದೆ ಅವ್ರಿಗೇನು ಐದು ಲಕ್ಷ, ಮೂರು ಲಕ್ಷ, ಆರು ಲಕ್ಷ ಕೊಡೋದು ಮಾಡೋದು ಅದೆಲ್ಲ ಚೆನ್ನಾಗಿರಲ್ಲ. ಅನಿಲನ್ನ ಹೇಳಿದ್ರು ಚೆನ್ನಾಗಿರಲ್ಲ, ಚಂದ್ರರೆಡ್ಡಿನ ಹೇಳಿದ್ರು ಚೆನ್ನಾಗಿರಲ್ಲ, ನಾವೇ ಎಲ್ಲ ಮಾಡಿಸ್ಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವಾಗ ಎಲ್ಲವನ್ನು ಮಾಡಿದ್ವಿ. ಅದು ಎಷ್ಟು ಖರ್ಚಾಯ್ತು ಅನ್ನೋ ಗೊತ್ತಿಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತಾರು ಎಷ್ಟಾಗಿದೆ ಗೊತ್ತಿಲ್ಲ. ನಾವು ಕೊಟ್ವಿ, ಮಾಡಿದ್ವಿ, ಎಲ್ಲ ಆಯ್ತು, ಕ್ಲಿಯರ್ ಆಯ್ತು, ಚೆನ್ನಾಗಿದೆ. ಪತ್ರಕರ್ತರ ಭವನ ಚೆನ್ನಾಗಿದೆ. ಇದೇನಂದ್ರೆ ಎಲ್ಲಾದ್ರೂ ಒಂದು ಏನಾದ್ರೂ ಒಂದು ಮಾಡಿದಾಗ ನಾವು ಶಾಶ್ವತವಾಗಿ ಉಳಿಯುವಂತದ್ದು ಮಾಡ್ಬೇಕು. ಡಿ ವಿ ಗುಂಡಪ್ಪನವರು ಈ ಪತ್ರಕರ್ತರ ಸಂಘವನ್ನು ಕಟ್ಟಿ ಉಳಿಸಿದ್ದಾರೆ. ನಾವಿದ್ರು ಯಾರಿಂದು ಯಾರೇ ಇಲ್ದಿದ್ರು ನೆನೆಸ್ಕೊಂಡು ಹೋಗ್ತಾ ಇರ್ತೀವಿ ಇದನ್ನ. ಈ ರೀತಿಯಲ್ಲಿ ಏನಾದ್ರೂ ಉಳಿಯುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಮ್ಮ ವಾಸುದೇವಣ್ಣ ಸಾಹೇಬರು ಆಮೇಲೆ ನಮ್ಮ ಆನಂದರಾಮ್ ಸಾಹೇಬರು ಕೆಲವೊಂದು ಮಾತುಗಳು ಮಾತಾಡಿದ್ರು. ಇಲ್ಲಿ ಕೆಲವರಿಗೆ ಹಾಗಲಕಾಯಿ ತರ ಇರ್ಬೋದು, ಅದು ಕಹಿ ಇರ್ಬೋದು, ಆದ್ರೆ ಆರೋಗ್ಯಕ್ಕೆ ಒಳ್ಳೇದು. ಅದನ್ನ ಮಾತ್ರ ತಿಳ್ಕೊಳ್ಳಿ ಪತ್ರಕರ್ತರಷ್ಟೇ. ನಾನು ಆರೋಗ್ಯಕ್ಕೆ ಹಾಗಲಕಾಯಿ ಅಂತೀವಿ ನಾವು, ಹಾಗಲಕಾಯಿ ತಿನ್ನಕ್ಕಾಗುತ್ತಾ? ಕಹಿ ಇರುತ್ತೆ, ಆದ್ರೆ ಆರೋಗ್ಯಕ್ಕೆ ಒಳ್ಳೇದ ಕೆಟ್ಟದ? ಆರೋಗ್ಯಕ್ಕೆ ಒಳ್ಳೇದು. ಕೆಲವೊಬ್ಬರು ಜಿಲೇಬಿಗಳು ಕೊಟ್ಬಿಡ್ತಾರೆ ನಿಮ್ಗೆ, ನಾಲ್ಕು ಜಿಲೇಬಿ ತಿಂದ್ರೆ ಮುಗಿದ ಕತೆ, ಶುಗರ್ ಹೈಯಲ್ಲ ಲೋನೋ ಏನೋ ಒಂದು ಆಗ್ಬಿಡ್ತದೆ. ಕರೆಕ್ಟ್ ಇಲ್ವಾ ಸರ್? ಜಿಲೇಬಿ ಚೆನ್ನಾಗಿರ್ತದೆ ಅಂತ ಜಾಸ್ತಿ ತಿಂದ್ರೆ ಏನಾಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಲಕಾಯಿ ತಿಂದು ನಿಮ್ಗೆ ಏನೂ ಆಗೋದಿಲ್ಲ, ಇನ್ನು ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದದು. ಆ ರೀತಿಯಲ್ಲಿ ಅವ್ರು ಹೇಳಿದ ಮಾತುಗಳಲ್ಲಿ ಅರ್ಥ ಮಾಡ್ಕೊಂಡವರು ಒಳ್ಳೆ ಅರ್ಥ ಮಾಡ್ಕೋಬಹುದು. ಯಾಕಂದ್ರೆ ಅದಕ್ಕೆ ಸೀನಿಯರ್ ಪತ್ರಕರ್ತರು, ಸೀನಿಯರ್ ಅಂತ ಹೇಳಿದ್ರೆ ಇವರೇ, ಇಂಥವ್ರೇ ಸೀನಿಯರ್ ಅಂತ. ಇವಾಗ ನಮ್ಮ ಹೋದ್ಸಲಿನ ನಮ್ಮ ಗೋಪಿನಾಥ್ ಸರ್ ಹೇಳ್ತಾ ಇದ್ರು ಕೆಲವೊಂದು ವಿಚಾರಗಳನ್ನ, ಇದೆಲ್ಲ ನಾವು ತಿಳ್ಕೊಬೇಕು. ಅವ್ರು ಹೇಳೋ ಮಾತುಗಳು ನಮಗೆ ಕಹಿಯಾಗಿರ್ಬೋದು, ಅದು ಆರೋಗ್ಯಕ್ಕೆ ಒಳ್ಳೇದು. ಅದನ್ನ ನಾನು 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 ತಿಳ್ಕೊಂಡಿರೋದಷ್ಟು, ನೀವೇನ್ ತಿಳ್ಕೊಂಡ್ರು ಗೊತ್ತಿಲ್ಲ, ನಾನು ಆರೋಗ್ಯಕ್ಕೆ ಒಳ್ಳೇದು ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಿಂದ ಒಳ್ಳೆಯದಾಗಿದೆ. ಆಮೇಲೆ ಪ್ರಮಾಣ ಪತ್ರ ಕೊಡಿ ಸರ್. ಫೈನಲ್ ಆಗಿ ಪತ್ರಕರ್ತರಲ್ಲಿ ನಾನೊಂದು ಮನವಿ ಮಾಡ್ತೀನಿ. ಏನ್ ಮನವಿ ಅಂತ ಹೇಳಿದ್ರೆ, ಇವತ್ತು ನೀವು ಪತ್ರಕರ್ತರ ಸಂಜೀವಿನಿ ನಿಧಿನ ಏನೇನು ನಿಧಿ ಅಂತ ಕಲ್ಯಾಣ ನಿಧಿ ಅಂತ ಮಾಡ್ಕೊಂಡಿದ್ದೀರಾ, ಅದು ಒಳ್ಳೆ ಕಾರ್ಯಕ್ರಮ.
ಹಲೋ.
ಕಲ್ಯಾಣ ನಿಧಿ ಪತ್ರಕರ್ತರಲ್ಲಿ ಪತ್ರಕರ್ತರ ಫ್ಯಾಮಿಲಿಗೆ ಯಾರಿಗೂ ಏನು ತೊಂದರೆ ಆಗಬಾರ್ದು, ದೇವ್ರು ಕಾಪಾಡಲಿ.
ಹಾಂ. ಹ್ಞೂ.
ಆದ್ರೂ ಅನ್ಎಕ್ಸ್ಪೆಕ್ಟೆಡ್ ಆದಾಗ ಏನೋ ಪತ್ರಕರ್ತರ ಸಂಘದಿಂದ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ. ಇನ್ಶಾ ಅಲ್ಲಾ.
ನಾನು ಹೇಳ್ತಾ ಇದ್ದೀನಿ, ಇವತ್ತು ನೀವು ಅನುಮತಿ ಕೊಟ್ರೆ ನಾನು ಒಂದು ಅದಕ್ಕೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ನನ್ನ ವೈಯಕ್ತಿಕವಾಗಿ ನಾನು ಕೊಡ್ತೀನಿ.
ಹಾಂ.
ಅದು ನಾನು ಇಪ್ಪತ್ತೊಂದು ಲಕ್ಷ ಕೊಡ್ತೀನಿ. ಆಮೇಲೆ ಸಂಘದಲ್ಲಿ ಏನಾದ್ರು ಕನ್ಸ್ಟ್ರಕ್ಷನ್ ಅಭಿವೃದ್ಧಿ ವಿಚಾರ ಇದ್ರೆ ಹೇಳಿ, ನನ್ನ ಕಡೆಯಿಂದ ಸರ್ಕಾರದಿಂದ ನನ್ನ ಕೆ ಎಲ್ ಡಿ ಫಂಡ್ ಇಂದ ಐದು ಲಕ್ಷ ಕೊಡ್ತೀನಿ. ಅನಿಲ್ ಅವರು ನನಗೆ ಮೆಸೇಜ್ ಮಾಡಿದ್ದಾರೆ, ನಾನು ಒಂದು ಐದು ಲಕ್ಷ ಕೊಡ್ತೀನಿ, ಯಾವ್ದಾದ್ರು ಅಭಿವೃದ್ಧಿ ಕೆಲಸ ಇದ್ರೆ ಹೇಳಿ, ನಾನು ಒಂದು ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅನಿಲ್ ಅನ್ನೋದು ಐದು ಲಕ್ಷ ಎಂ ಎಲ್ ಸಿ ಅವ್ರದ್ದು, ನಂದು ಐದು ಲಕ್ಷ, ಹತ್ತು ಲಕ್ಷ ರೂಪಾಯಿ ಅದನ್ನು ಕೊಡ್ತೀವಿ. ಅದಾಗಿ ನಾನು ಯಾಕಂದ್ರೆ ಇದು ಉಪಯೋಗವಾಗುವಂಥದ್ದು. ಪತ್ರಕರ್ತರೆಲ್ಲ ಟೂ ವೀಲರ್ ಹೋಗ್ತಾ ಇದೆ, ಬಿದ್ರು ಒಂದು ಕಾಲ್ ಬೀಳ್ಬಾರ್ದು, ದೇವ್ರು ಚೆನ್ನಾಗಿ ಕಾಪಾಡಲಿ ಅವ್ರಿಗೆ, ಬೀಳ್ಬಾರ್ದು. ನಾನು ಅದನ್ನ ಪ್ರಾರ್ಥನೆ ಮಾಡಿ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಯ್ತು ಅವ್ರಿಗೆ ಸಹಾಯ ಮಾಡುವಂತದ್ರಲ್ಲಿ ಸ್ವಲ್ಪ ಏನು ಇವಾಗ ನಮ್ಮ ಚಂದ್ರ ಅವ್ರು ಹೇಳಿದ್ರು ಒಂದ್ ಕೋಟಿ ರೂಪಾಯಿ ನಾವು ಹಚ್ಕೊಂಡು ಹೋಗ್ಬೇಕು ಅದನ್ನ ಫಂಡ್ಸ್ ನ. ಒಂದ್ ಕೋಟಿ ಹಚ್ಕೊಂಡ್ರೆ ಒಂದ್ ಎಪ್ಪತ್ತೈದು ಸಾವಿರ ಬರ್ಬೋದಿಲ್ಲ ತಿಂಗಳಿಗೆ ಬಡ್ಡಿ ಒಂದ್ ಕೋಟಿಗೆ ಅಷ್ಟೆಲ್ಲ ಸರ್, ಎಪ್ಪತ್ತೈದು ಸಾವಿರ ಬರ್ಬೋದು. ನಮ್ಗೆ ಗೊತ್ತಿಲ್ವಲ್ಲ, ಯಾಕೆ ನಾವೆಲ್ಲ ಫಿಕ್ಸೆಡ್ ಡಿಪಾಸಿಟ್ ಮಾಡಿಲ್ಲ, ಅದು ತಗೊಂಡು ಇಲ್ಲ. ಎಪ್ಪತ್ತೆರಡು ಸಾವಿರ ಇವಾಗ ಅಂದ್ರೆ ಎಪ್ಪತ್ತು ಅಂದ್ರೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಬರುತ್ತೆ. ಹಾ, ಒಂದ್ ತಿಂಗಳಿಗೆ ಎಪ್ಪತ್ತು ಸಾವಿರ ಬಂದ್ರು ಸಾಕು, ಅಂದ್ರೆ ಏನೋ ಹಂಗೆ ನಡ್ಸ್ಕೊಂಡು ಹೋಗ್ಬೋದು. ಅಷ್ಟ್ರೊಟ್ಟಿಗೆ ಹೇಳ್ಕೊಂಡು ಹೋಗ್ಬೇಕು. ಖಂಡಿತವಾಗ್ಲೂ ನಾವೆಲ್ಲ ನಿಮ್ ಜೊತೆ ಇರ್ತೀವಿ, ಅದನ್ನ ಹೇಳ್ಕೊಂಡು ಹೋಗೋಣ. ನಾನು ಒಂದ್ ಇಪ್ಪತ್ತೊಂದು ಲಕ್ಷ ರೂಪಾಯಿಯನ್ನ ಆ ದೇಣಿಗೆಗೆ ನನ್ನ ವೈಯಕ್ತಿಕ ಅದು ನನ್ನ ವೈಯಕ್ತಿಕವಾಗಿ ನಾನು ಅದನ್ನು ಕೊಡ್ತೀನಿ ಅಂತ ಹೇಳ್ದೆ. ಆಮೇಲೆ ಪತ್ರಕರ್ತರಿಗೆ ನಿವೇಶನ ಅಂತ ಹೇಳಿದ್ರು. ಸುಳ್ಳು ಹೇಳೋದು ನಾವು ಹೇಳಬಾರ್ದು, ಏನಾಗ್ಲಿ ಹೇಳಿದ ಮೇಲೆ ನಡ್ಕೋಬೇಕು, ಕರೆಕ್ಟಾ ಇಲ್ವಾ? ಇವತ್ತು ಹತ್ತು ಕಿಲೋಮೀಟರ್ ನಮ್ಮ ಮುಂಡಾಜನವರು ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಎಲ್ಲಾದ್ರೂ ಪತ್ರಕರ್ತರಿಗೆ ನಿವೇಶನ ಅಂತ, ಖಂಡಿತವಾಗ್ಲೂ ಸರ್ ಪತ್ರಕರ್ತರಿಗೆ ನಿವೇಶನಕ್ಕಾಗಿ ಐದು ಎಕರೆ ಜಮೀನು ಕೊಡಿಸುವಂತ ಜವಾಬ್ದಾರಿಯನ್ನ ನಾನು ತಗೊಳ್ತೀನಿ. ಆಮೇಲೆ ಎಲ್ಲಾದ್ರೂ ನಿಮ್ಗೆ ಗೊತ್ತಿರುವಂತ ಜಾಗದಲ್ಲಿ ಗೌರ್ಮೆಂಟ್ ಜಾಗ ಇದೆ ಅಂತ ಹೇಳಿದ್ರೆ ನೀವು ಅಂತದನ್ನ ಮಾಹಿತಿ ಏನಾಗಿದೆ ಇದ್ರೆ ಮಾಹಿತಿ ನನಗೆ ಕೊಡಿ, ನನ್ನ ಖಂಡಿತವಾಗ್ಲೂ ಐದು ಎಕರೆ ಕೊಡಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಆಮೇಲೆ ಇನ್ನ ಒಂದನ್ನ ಹೇಳ್ತೀನಿ ನಾನು. ಒಂದು ವೇಳೆ ಸರ್ಕಾರದಿಂದ ಕೊಡಕ್ಕೆ ಆಗದೆ ಇದ್ರೆ, ಸರ್ಕಾರದಿಂದ ಕೊಡಕ್ಕೆ ಆಗ್ತಾ ಇದ್ರೆ ಬೇರೆ ರೀತಿಯಲ್ಲಿ ಏನ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಿದೆ. ಅದು ಪಬ್ಲಿಕ್ ಆಗಿ ಹೇಳಿದ್ರೆ ನಿಮ್ಮ ಹತ್ರ ಬರೀತೀರ ಬೇಡ, ಅದನ್ನು ನಾನು ಮಾಡ್ತೀನಿ. ಒಟ್ಟಿನಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನೀವು ಮಾಡ್ಕೊಡುವಂತ ಜವಾಬ್ದಾರಿಯನ್ನ ನಾನು ತಗೊಂಡು ನಾನು ಮಾಡ್ತೀನಿ ಅದನ್ನ ಖಂಡಿತವಾಗ್ಲೂ. ಹೌದೌದು, ಅದ್ರ ಕೊಡಿಸ್ಬೋದು. ಅದ್ರ ಕೊಡಿಸ್ಬಿಟ್ಟು ಅದರಿಂದ ಸೈಟ್ಗಳು ಮಾಡಿ ನೀವೆಲ್ಲ ಪತ್ರಕರ್ತರು ಹಂಚ್ಕೋಬಹುದು. ನಾನು ಹೇಳ್ತಾ ಇರೋದು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಕೊಡಿಸ್ತೀನಿ ಅಂತ ಹೇಳ್ತಾ ಇರೋದಲ್ಲ, ಈ ತಾಲೂಕ್ ಸಂಘ, ತಾಲೂಕಿನ ನಮ್ಮ ಕೋಲಾರ ತಾಲೂಕು ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಕೋಲಾರ ನೀವು ಜಿಲ್ಲೆ ನಮಗ್ ಗೊತ್ತಿಲ್ಲ, ಜಿಲ್ಲೆದವ್ರವ್ರನ್ನ ಕೇಳ್ಕೊಳ್ಳಿ ನೀವು. ತಾಲೂಕ್ ಪರವಾಗಿ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ತಾಲೂಕಲ್ಲಿ ಕೊಡಿಸ್ತೀವಿ, ಜಿಲ್ಲಾ ಪತ್ರಕರ್ತರ ಸಂಘದಲ್ಲೇ ನಾವು ಮಾತಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿರ್ತಕ್ಕಂಥ ಹೌದು, ಓಕೆ ಓಕೆ ಸರ್, ಹಂಗೆ ಮಾಡೋಣ ಸರ್. ನೀವೇನಾದ್ರೂ ಮಾಡಿ ಪರವಾಗಿಲ್ಲ, ತಾಲೂಕು ಅಂತ ನಾವ್ ಹೇಳ್ಬೇಕು ಸರ್. ಆಯಾ ತಾಲೂಕಲ್ಲಿ ಅವ್ರು ಕೊಟ್ಟರೆ ಚೆನ್ನಾಗಿರುತ್ತೆ ಸರ್, ಅವ್ರು ಆಯಾ ತಾಲೂಕಲ್ಲಿ ಅವ್ರು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀನಿ. ನಾನು ಐದು ಎಕರೆ ಕೊಡ್ಸುವಂತ ಐದು ಎಕರೆ ಕೊಡ್ಸುವಂತ ಕೆಲಸವನ್ನ ನಾನು ಮಾಡ್ತೀನಿ, ಅದ್ರಲ್ಲಿ ಏನ್ ಡೌಟೇ ಇಲ್ಲ. ನೀವು ಅದನ್ನ ನಾನು ಐದು ಎಕರೆ ಕೊಡಿಸ್ತೀನಿ ಅಂತ ನೀವು ನಂಬ್ಕೊಳ್ಳಿ, ನೀವು ಬರ್ಕೊಳ್ಳಿ, ಪೇಪರ್ ಅಲ್ಲಿ ನೀವು ಪರ್ಮನೆಂಟ್ ಆಗಿ ಬರೀತೀರ, ಅದು ಬರ್ಕೊಳ್ಳಿ, ನಾನು ಕೊಡಿಸ್ತೀನಿ, ಗ್ಯಾರಂಟಿಯಾಗಿ ಕೊಡಿಸ್ತೀನಿ ಅಂತ ನಾನು ಹೇಳ್ತಾ, ಆಮೇಲೆ ಈ ದೇಣಿಗೆಗೂ ಕೊಡ್ತೀವಿ. ಖಂಡಿತವಾಗ್ಲೂ ನಾನು ನಮ್ಮ ಕೋಲಾರ ಪತ್ರಕರ್ತರು, ನಾನು ಒಂದು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಪತ್ರಕರ್ತರ ಬಗ್ಗೆ. ಕೆಲವರು ಎಲ್ಲರೂ ಬಂದ್ಬಿಟ್ಟು ತಪ್ಪು ಮಾಹಿತಿಗಳು ಇದು ಮಾಡ್ತಾರೆ. ಏನಂದ್ರೆ ಈ ಪತ್ರಕರ್ತರು ಅಲ್ಲಲ್ಲಿ ದುಡ್ಡುಗೋಸ್ಕರ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ ಅಂತ. ದೇವರಾಣೆಗೂ ಇದುವರೆಗೂ ನಾನು ಎಂ ಎಲ್ ಎ ಆಗಿ ಎರಡೂವರೆ ವರ್ಷ ಆಗಿದೆ, ನನ್ನ ಹತ್ರ ಯಾರೂ ಬಂದಿಲ್ಲ, ನನ್ನ ಹತ್ರ ಯಾರೂ ಬಂದಿಲ್ಲ ಸರ್, ನನ್ನ ಹತ್ರ ಯಾರೂ ಬಂದಿಲ್ಲ, ಯಾರೂ ಕೇಳಿಲ್ಲ, ನಮ್ಗೇನಾದ್ರೂ ಸಹಾಯ ಮಾಡಿ ಅಂತ ಯಾರೂ ಕೇಳಿಲ್ಲ, ಯಾರು ಸಹಾಯ ಮಾಡಿ ಅಂತ ನಮಗೇನು ಕೇಳಿಲ್ಲ, ಯಾರು ನನ್ನವರೆಗೂ ಇವತ್ತವರೆಗೂ ಬಂದೇ ಇಲ್ಲ. ಅದೊಂದು ನನಗೆ ಹೆಮ್ಮೆ ವಿಚಾರ, ಎಲ್ಲಾದ್ರೂ ಹೇಳ್ಕೋಬೇಕಂದ್ರೆ ಅದೊಂದು ಹೆಮ್ಮೆ ನನಗೆ. ಈ ತರ ನಮ್ಮ ಪತ್ರಕರ್ತರು ತುಂಬಾ ಶುದ್ಧ ಶುದ್ಧವಾಗಿರೋರು, ಶುದ್ಧಸ್ಥರು ಅಂತ ನಾವು ಹೇಳ್ಕೊಳ್ಳೋದಕ್ಕೂ ನಮ್ಗೊಂದು ಧೈರ್ಯ ಇದೆ ಅಂತ ಹೇಳ್ತಾ, ಯಾವತ್ತಾಗ್ಲಿ ಸರ್ ಫೈನಲ್ ಆಗಿ ನಮ್ಮ ಕೋಲಾರ ಜಿಲ್ಲಾ, ಕೋಲಾರ ತಾಲೂಕು ಪತ್ರಕರ್ತರ ಸಂಘಕ್ಕೆ ನಾವೆಲ್ಲರೂ ಯಾವತ್ತೂ ನಿಮ್ ಜೊತೆಗಿರ್ತೀವಿ. ನಾವ್ ಇನ್ನೊಂದು ಹೇಳಿದ್ದನ್ನ ನಡ್ಕೊಂಡು ಹೋಗ್ತೀವಿ. ಆಮೇಲೆ ನನಗೊಂದು ಕ್ಯಾರೆಕ್ಟರ್ ಇದೆ, ನಾನು ಮೋಸ ಮಾಡಲ್ಲ, ಅನ್ಯಾಯ ಮಾಡಲ್ಲ, ನಾನು ಯಾರ ಹತ್ರ ದುಡ್ಡು ತಗೊಳ್ಳೋದಿಲ್ಲ. I am not corrupt. ಒಂದು ಸಿಂಗಲ್ ಪೈಸಾ ಎಲ್ಲೂ ತಗೊಳ್ಳೋದಿಲ್ಲ. ನಾನು ಎಲ್ಲೇ ಆಗಲಿ, ಯಾವುದೇ ಆಫೀಸರ್ ನೀವು ಕೋಲಾರ ತಾಲೂಕಲ್ಲಿ ಕೇಳ್ಕೋಬೋದು ಸರ್, ಟ್ರಾನ್ಸ್ಫರ್ ಇಂತ ಅದಕ್ಕೆ ಒಂದೇ ಒಂದು ರೂಪಾಯಿ. ನಮ್ಮ ಕೋಲಾರಲ್ಲಿ ಇರ್ತಕ್ಕಂಥ ಕಾಂಟ್ರಾಕ್ಟರ್ ನೀವು ಯಾರನ್ನಾದ್ರೂ ಕೇಳ್ಕೊಳ್ಳಿ, ಪತ್ರಕರ್ತರ ಹೇಳಿ ಬೇಕಾದ್ರೆ. ನಾನು ಯಾರ ಹತ್ರನೂ ಸಿಂಗಲ್ ಪೈಸಾ ಆಗಲಿ, ಅವ್ರ ಪರ್ಸೆಂಟ್ ಅವ್ರ ಹತ್ರ ಟೀನು ಕುಡಿಯಲ್ಲ ನಾನು. ನನ್ನ ಕಾಸಲ್ಲೇ ನಾನು ಟೀ ಕುಡಿತೀನಿ. ಆಮೇಲೆ ನಾನು T A P S M S ಅಧ್ಯಕ್ಷ ಮುಳಬಾಗಿಲು. ಆರು ಲಕ್ಷ ಇದ್ದಿದ್ದ ದುಡ್ಡನ್ನ ಇವತ್ತು ಎರಡೂವರೆ ಕೋಟಿಗೆ ತಂದಿದ್ದೀನಿ ಐದು ವರ್ಷದಲ್ಲಿ. T A P S M S ಗೊಬ್ಬರ ಸಿಗದೇ ಇರುವುದಂತನ ಇವತ್ತು ಸಿಗೋ ರೀತಿಯಲ್ಲಿ ಮಾತಾಡಿದ್ರೆ ಅದಕ್ಕೆ ಸಾಕ್ಷಿ ಬಂದ್ಬಿಟ್ಟು ನಿಮ್ಮ ಪತ್ರಕರ್ತರು ಇದ್ದಾರೆ, ಏನ್ ಹೆಂಗ್ ನಡೀತಾ ಇದೆ ಇವತ್ತು ಅಂತ ಪತ್ರಕರ್ತರು ನೋಡಿ ನೋಡಿದ್ದಾರೆ. ಆಮೇಲೆ ಅಲ್ಲಿ ನಾನು ಗೌರವಧನ ಬಂದು ಒಂದು ಮೀಟಿಂಗ್ಗೆ ಐನೂರು ರೂಪಾಯಿ ಕೊಡ್ತಾರೆ. ಆ ಐನೂರು ರೂಪಾಯಿನೂ ನಾನು ಯಾರಾದ್ರೂ ಹೋಗ್ತಾ ಇದ್ದಾಗ ಯಾರಾದ್ರೂ ಏನಾದ್ರು ಕೇಳ್ಕೊಂಡ್ರೆ ಅವ್ರು ಕೊಟ್ಬಿಡ್ತೀನಿ ಐನೂರು ರೂಪಾಯಿ. ಇಲ್ಲ ಅಂತ ಹೇಳಿದ್ರೆ ಆ ಪೇಪರ್ ಅದು ಕವರ್ ಹಂಗೆ ಇಟ್ಕೊಂಡಿರ್ತೀನಿ. ಒಂದ್ಸಲ ನಾನು ಮೊಮ್ಮಗಳು ಕೊಟ್ಬಿಟ್ಟೆ ಅದನ್ನ, ತಗೋಪ್ಪ ನಂದಿದು ಅಂತ. ಒಂದ್ಸಲಿ ದೇವ್ರ ಹುಂಡಿನಲ್ಲಿ ಹಾಕ್ದೆ, ಈ ತರ ಕೊಟ್ಬಿಡ್ತೀನಿ ಅದು. ಆಮೇಲೆ ಸೊಸೈಟಿನಲ್ಲಿ ಟೀ ನನ್ ಕಾಸಿಂದ ತರ್ಸ್ಕೊಂಡು ಕುಡಿತೀನಿ. ಇವ್ರು ಯಾರಾದ್ರೂ ಬಂದಾಗ್ಲೂ ಕಾಫಿ ಟೀ ನನ್ ಏನ್ ಪ್ರಕಾಶ್ ಸರ್, ನನ್ ಕಾಸಿಂದಲೇ ಕಾಫಿ ಟೀ ತರ್ಸ್ಕೊಡ್ತೀನಿ. ನಾನು ಯಾವುದಕ್ಕೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಏನಕ್ಕೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಸರ್. ನಾನೇನು ಬಿಸ್ನೆಸ್ ಮಾಡ್ತಾ ಇಲ್ಲ ಸರ್, ನನ್ಗೆ ಇವಾಗ ಏನು ಇಲ್ಲ ಸರ್, ಬಿಟ್ಬಿಟ್ಟಿದ್ದೀನಿ, ಎಲ್ಲ ಬಿಟ್ಬಿಟ್ಟಿದ್ದೀನಿ, ಬಿಸ್ನೆಸ್ ಬಿಸ್ನೆಸ್ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಮಕ್ಕಳು ದೊಡ್ಡವರಾಗಿದ್ರೆ ಅವ್ರು ನೋಡ್ಕೊಳ್ತಾರೆ, ಅಕ್ರಮ ನಾನೇನು ಮಾಡೋದಿಲ್ಲ. ನನಗ್ ಬರೋ ನನ್ಗೆ ಸಾಕು, ನೆಮ್ಮದಿಯಾಗಿದ್ದೀನಿ ಅನ್ಕೊಂಡು ತೃಪ್ತಿ ಇದೆ, ಮಲಗೋದಕ್ಕೆ ನೆಮ್ಮದಿ ಇದೆ ಅಂತ ಹೇಳ್ತಾ ಪತ್ರಕರ್ತರಿಗೆ ನಾನು ಯಾವತ್ತೂ ನಿಮ್ ಜೊತೆಯಲ್ಲಿ ಇರ್ತೀನಿ. ನಿಮ್ ಜೊತೆಯಲ್ಲಿದ್ದು ನಿಮ್ಮ ಅಭಿವೃದ್ಧಿಗೋಸ್ಕರ, ಪತ್ರಕರ್ತರ ಸಂಘ ಬರೋಕ್ಕೋಸ್ಕರ, ನಿಮ್ಮೆಲ್ಲರಿಗೋಸ್ಕರ ನಾವು ಇರ್ತೀವಿ ಅಂತ ಹೇಳ್ತಾ ನನ್ನನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಪತ್ರಕರ್ತರ ಸಂಘಕ್ಕೆ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.